ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ರೈತರು ಭೀಕರ ಬರಗಾಲ ಅನುಭವಿಸಿದ್ದಾರೆ. ಪ್ರಸಕ್ತ ವರ್ಷ ಕಳೆದ ಕೆಲವು ದಿನಗಳಿಂದ HAVERI ಜಿಲ್ಲೆಯ ರೈತರು ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಯಲ್ಲಿ ತೊಡಗಿದ್ದಾರೆ. HAVERI ಜಿಲ್ಲೆಯ ಹಲವೆಡೆ ಉತ್ತಮ ಮಳೆಯಾದ ಕಡೆಗಳಲ್ಲಿ ರೈತರು ಈಗಾಗಲೇ ಬಿತ್ತನೆ ಕಾರ್ಯ ಶುರು ಮಾಡಿದ್ದಾರೆ. ಆದರೆ ರೈತರಿಗೆ ಬಿತ್ತನೆ ಬೀಜದಲ್ಲಿನ ದರ ಹೆಚ್ಚಳ ಶಾಕ್ ನೀಡಿದೆ. ಭೀಕರ ಬರಗಾಲ ಅನುಭವಿಸಿರುವ ರೈತರ ಬಳಿ ಅಷ್ಟೊಂದು ಹಣವಿಲ್ಲ. ಸರ್ಕಾರದಿಂದ ಬರಬೇಕಾದ ಬರ ಪರಿಹಾರದ ಹಣವು ಇನ್ನೂ ಅದೆಷ್ಟೋ ರೈತರ ಖಾತೆಗೆ ಜಮಾ ಆಗಿಲ್ಲ. ಇಂತಹ ಸಮಯದಲ್ಲೇ ರೈತರು ಮತ್ತೊಂದು ಕೃಷಿ ವರ್ಷ ಆರಂಭಿಸುವ ಸಮಯ ಬಂದಿದೆ. ರೈತರ ಬಳಿ ಅಷ್ಟೊಂದು ಹಣ ಇಲ್ಲದಂತಹ ಈ ಸಮಯದಲ್ಲಿಯೂ ಬಿತ್ತನೆ ಬೀಜ ಮತ್ತು ರಸಗೊಬ್ಬರದ ದರ ಹೆಚ್ಚಳವಾಗಿರುವುದು ರೈತರನ್ನು ಚಿಂತೆಗೀಡು ಮಾಡಿದೆ. ಇದೆಲ್ಲದರ ಜೊತೆಗೆ ರೈತರು ತಮಗೆ ಬೇಕಾದ ಗೊಬ್ಬರ ಖರೀದಿ ಮಾಡಿಕೊಳ್ಳುತ್ತಾರೆ. ಆದರೆ ಮಾರುಕಟ್ಟೆಯಲ್ಲಿ ಕೆಲವು ಕಡೆಗಳಲ್ಲಿ ರೈತರಿಗೆ ತಮಗೆ ಬೇಕಾದ ಗೊಬ್ಬರದ ಜೊತೆಗೆ ಮತ್ತೊಂದು ಗೊಬ್ಬರವನ್ನು ಲಿಂಕ್ ಮಾಡಿ ಮಾರಾಟ ಮಾಡಲಾಗುತ್ತಿದೆ. ಲಿಂಕ್ ಮಾಡಿ ಗೊಬ್ಬರ ಮಾರಾಟ ಮಾಡುತ್ತಿರುವುದರಿಂದ ನಮಗೆ ಗೊಬ್ಬರ ಖರೀದಿಗೆ ಹಣ ಹೊಂದಿಸುವುದು ಸವಾಲಾಗಿದೆ. ಹೀಗಾಗಿ ಲಿಂಕ್ ಗೊಬ್ಬರ ಬೇಡ, ನಮಗೆ ಬೇಕಾದ ಗೊಬ್ಬರ ಕೊಡಿ ಎಂದು ರೈತರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ಈ ಜಿಲ್ಲೆಯಲ್ಲಿ ಈ ಬೀಜ ಗೊಬ್ಬರ ಹಾವಳಿ, ನಕಲಿ ಗೊಬ್ಬರಗಳ ಹಾವಳಿ ಐತಿ. ಗೊಬ್ಬರಗಳಿಗೆ ಹೆಚ್ಚಿನ ದರಕ್ಕೆ ಮಾರಾಡ್ತಾರ. ಈ ಹೆಚ್ಚಿನ ದರಕ್ಕೆ ವ್ಯಾಪಾರಸ್ಥರು ಗೊಬ್ಬರ ಮಾರೋದ್ರಿಂದ ನಾವು ಏನ್ ತಿಳ್ಕೊಂಡವ್ ರೈತರು ಅಂದ್ರೆ, ಅಧಿಕಾರಿಗಳು, ಕೃಷಿ ಅಧಿಕಾರಿಗಳು ಅದರಲ್ಲಿ ಶಾಮೀಲಾಗ್ಯಾರ ಅಂತ ಹೇಳ್ತೇವೆ. ಯಾಕಂದ್ರೆ ಈಗ ನಮಗೆ ರೈತರಿಗೆ ಗೊಬ್ಬರ ಬೀಜ, ಈಗ DAP ಚೀಲ ನಮಗೆ ರೈತರಿಗೆ ಗೊಬ್ಬರ ಬಿತ್ತಾಕ್ ಬೇಕಾಗಿರ್ತೈತಿ. ಅದಕ್ಕೆ ಬೇರೆ ಲಿಂಕ್ ತಗೋರಿ ಅಂತಾರ. ಲಿಂಕ್ ತೊಗೊಳಕ್ ನಮ್ಗೆ 400-500 ರೂಪಾಯಿ ಮತ್ತೆ ಎಕ್ಸ್ಟ್ರಾ ಖರ್ಚಾಗೈತಿ. ಒಂದು ಚೀಲ ಗೊಬ್ಬರ ತಂದು ಹಾಕಕ ನಮ್ಗೆ ಕಷ್ಟ ಆಗೈತಿ. ಬ್ಯಾಂಕ್ನಾಗೆಲ್ಲ ಕಟ್ಬಾಕಾಗೀವಿ, ಸಾಲ ಕಟ್ಟಕ್ಕಾಗಿಲ್ಲ. ಸಾಲ ಕಟ್ಟಕ್ಕಾಗಲಿಲ್ಲದಕ್ಕೆ ಹೊಳ್ಳಿ ಸಾಲ ಸಿಗ್ತಾ ಇಲ್ಲ. ಮತ್ತೆ ಸಾಲ ಸಿಗ್ತಾ ಇಲ್ಲ ಅಂದ್ ಸಾಹುಕಾರಿ ಸಾಲ ಸಿಗ್ತಿತ್ತು ಹಿಂದೆ. ಈಗ ಅವರು ಸಹಿತ ರೈತರಿಗೆ ಹಿಂಗೆ ಬರಾಗೈತಿ, ರೈತರ ದುಡ್ಡು ಕೊಟ್ಟರೆ ರೈತರಿಗೆ ಬರಂಗಿಲ್ಲ ಅಂತ ತಿಳ್ಕೊಂಡು ಸರ್ಕಾರಿ ಸಾಲನೂ ಸಿಗದಂಗಾಗೈತಿ, ಲೇವಾದೇವಿ ನಿಂತು ಹೋಗೈತಿ. ಅಂಥದ್ರಲ್ಲಿ ಲಿಂಕ್ ಪಂಕ್ ಇವನ್ನೆಲ್ಲ ತೆಗಿಬೇಕು. ನಮ್ಗೆ ಯಾವ ಗೊಬ್ಬರ ಬೇಕು ಅದನ್ನ ಕೊಡ್ಬೇಕು ಸರ್ಕಾರ. ಅದನ್ನ ಕೊಡಾಕ ಇವ್ರಿಗೆ ತಾಕತ್ತಿಲ್ಲ ಅಂದ್ರೆ ಸರ್ಕಾರಕ್ಕೆ ರಾಜೀನಾಮೆ ಕೊಟ್ಟು ಇವ್ರ ಮನೆಗೆ ಹೋಗ್ಬೇಕು ಅಂತ ಹೇಳಿ ನನ್ನ ಅಭಿಪ್ರಾಯ.
ಹೌದು, HAVERI ಜಿಲ್ಲೆಯಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಮಳೆರಾಯನ ಆಗಮನವಾಗಿದೆ. ಜಿಲ್ಲೆಯ ಕೆಲವೆಡೆ ಹದ ಮಳೆ ಆಗಿದ್ದರೆ ಇನ್ನು ಕೆಲವೆಡೆ ಮಳೆರಾಯನ ಅಗತ್ಯವಿದೆ. ಆದರೂ ಕಳೆದ ವರ್ಷದಲ್ಲಿ ಭೀಕರ ಬರಗಾಲ ಅನುಭವಿಸಿರುವ ರೈತರು ಕಳೆದ ಕೆಲವು ದಿನಗಳ ಹಿಂದೆ ಬಿದ್ದ ಮಳೆಗೆ ಬಿತ್ತನೆ ಕಾರ್ಯ ಮಾಡುತ್ತಿದ್ದಾರೆ. ಮಾರುಕಟ್ಟೆಯಲ್ಲಿ ಬಿತ್ತನೆ ಬೀಜ ಮತ್ತು ರಸಗೊಬ್ಬರ ಖರೀದಿಗೆ ಮುಗಿಬಿದ್ದಿದ್ದಾರೆ. ಆದರೆ ಮಾರುಕಟ್ಟೆಯಲ್ಲಿ ರೈತರಿಗೆ ಬಿತ್ತನೆ ಬೀಜಗಳ ದರ ಏರಿಕೆ ಶಾಕ್ ನೀಡಿದೆ. ಕೆಲವು ಬಿತ್ತನೆ ಬೀಜಗಳ ದರ ಏರಿಕೆಯಾಗಿದ್ದು ರೈತರಿಗೆ ಬಿತ್ತನೆ ಬೀಜ ಖರೀದಿ ಮಾಡುವುದೇ ದೊಡ್ಡ ಸಾಹಸದ ಕೆಲಸವಾಗಿದೆ. ಯಾಕಂದರೆ ಕಳೆದ ವರ್ಷದ ಮುಂಗಾರು ಮತ್ತು ಹಿಂಗಾರು ಮಳೆ ಕೈಕೊಟ್ಟಿದ್ದರಿಂದ ರೈತರ ಬಳಿ ಅಷ್ಟೊಂದು ಹಣ ಇಲ್ಲದಾಗಿದೆ. ಕಳೆದ ಕೆಲವು ದಿನಗಳಿಂದ ರೈತರ ಖಾತೆಗೆ ಜಮಾ ಆಗುತ್ತಿರುವ ಅಲ್ಪ ಸ್ವಲ್ಪ ಬರ ಪರಿಹಾರದ ಹಣ ಮುಳುಗುವ ದೋಣಿಗೆ ಹುಲ್ಲುಕಡ್ಡಿ ಆಸರೆ ಎಂಬಂತಾಗಿದೆ. ಅಂಥದ್ರಲ್ಲಿ ಬಿತ್ತನೆ ಬೀಜದ ದರ ಏರಿಕೆ ಜೊತೆಗೆ ಲಿಂಕ್ ಗೊಬ್ಬರ ಖರೀದಿ ರೈತರಿಗೆ ಗಾಯದ ಮೇಲೆ ಬರೆ ಎಳೆದಂತೆ ಮಾಡಿದೆ.
Haveri ತಾಲೂಕಿಗೆ ಈಗಾಗಲೇ ಮಳೆ ಪ್ರಾರಂಭ ಆಗಿ 3-4 ದಿನ ಆಗೈತಿ. ಮುಂಗಾರು ಮಳೆ ಈಗಾಗಲೇ ಪ್ರಾರಂಭ ಆಗೈತಿ ಅಂತಂದು ಈಗಾಗಲೇ ಹವಾಮಾನ ಮುನ್ಸೂಚನೆಯವ್ರು ಹೇಳಕತ್ತಾರ. ಆದ್ರೆ Haveri ತಾಲೂಕಿನಾಗ ಗೊಬ್ಬರನ ಈಗಾಗಲೇ ಸ್ಟಾಕ್ ಇಟ್ಟಿಲ್ಲ. ಈಗ ಬಾಯಿ ಬಂದಂಗೆ ಮಾರಾಕತ್ತಾರ ಗೊಬ್ಬರನ ಅಂಗಡಿಯವರು. 1400 ರೂಪಾಯಿ, 1800 ರೂಪಾಯಿ ಹಿಂಗೆ ಗೊಬ್ಬರ ಮಾರಾಕತ್ತಾರ. ಆಮೇಲೆ ಬೀಜಗಳ ರೇಟ್ ಎಲ್ಲವೂ ಜಂಪ್ ಆಗ್ಯಾವು. 1100 ರೂಪಾಯಿ ಇದ್ದದ್ದು ಬೀಜ 1400, 1500 ರೂಪಾಯಿ ಬೀಜ ಆಗ್ಯಾವು. ಹಿಂಗಾಗಿ ರೈತರಿಗೆ ಕೊಳ್ಳೋದು ಭಾಳ ಕಷ್ಟ ಆಗೈತಿ. ಸರ್ಕಾರದವ್ರು ಇದ್ರ ಬಗ್ಗೆ ಸೂಕ್ತ ಕ್ರಮ ಕೈಗೊಳ್ಬೇಕು. ಆಮೇಲೆ ಗೊಬ್ಬರನ ಬಫರ್ ಸ್ಟಾಕ್ ಅಂತಾರೆ ಇಟ್ಟಲ್ಲಿ ಇವರು. ಫೆಡ್ರೇಷನ್ನಾಗ ಇಡ್ಬೇಕಾಯ್ತು, ಫೆಡ್ರೇಷನ್ನಾಗೂ ಇಟ್ಟಲ್ಲ. ಬೀಜ ನಿಗಮದಾಗ ಇಡ್ಬೇಕಾಯ್ತು, ಅಲ್ಲಿ ಇಟ್ಟಲ್ಲ. ಯಾಕಂತ ಹೇಳಿದೆ ಅಂದ್ರೆ ಎಲೆಕ್ಷನ್ ಕಾರಣ ಹೇಳಿ ರೈತರಿಗೆ ಇವರು ಭಾಳ ಅನ್ಯಾಯ ಮಾಡಕತ್ತಾರ. ಇವರೆಲ್ಲ ದೊಡ್ಡ ದೊಡ್ಡ ಕಂಪ್ನಿಗಳ ಜೊತೆಗೆ ಹೊಂದಾಣಿಕೆ ಹಾಕ್ಯಂದು ಇವರೆಲ್ಲ ರೈತರಿಗೆ ಅನ್ಯಾಯ ಮಾಡಕತ್ತಾರ. ಇದ್ರ ಬಗ್ಗೆ ಸರ್ಕಾರ ಎಚ್ಚೆತ್ಕೊಂಡು 2008ರಾಗ ಆಗಿದ್ದ ಗೋಲಿಬಾರ್ ಮತ್ತೆ ಮರುಕಳಿಸ್ಲಿಲ್ಲಂಗೆ ನೋಡ್ಕೋಬೇಕು Haveri ತಾಲೂಕ್ನಾಗ ಅಂತಂದು ಹೇಳಿ ನಾ ಈ ಮೂಲಕ ಹೇಳ್ತೇನೆ ವಾಹಿನಿ ಮುಖಾಂತರ.
ರೈತರು ತಮ್ಮ ತಮ್ಮ ಬೆಳೆಗಳಿಗೆ ಅನುಸಾರ ಬಿತ್ತನೆ ಬೀಜ ಮತ್ತು ಅದಕ್ಕೆ ಬೇಕಾದ ರಸಗೊಬ್ಬರ ಖರೀದಿ ಮಾಡುತ್ತಾರೆ. ಜಿಲ್ಲೆಯಲ್ಲಿನ ಬಹುತೇಕ ರೈತರು ಡಿಎಪಿ ಗೊಬ್ಬರವನ್ನು ಹೆಚ್ಚಾಗಿ ಖರೀದಿ ಮಾಡುತ್ತಾರೆ ಹಾಗೂ ಬಳಸುತ್ತಾರೆ. ಆದರೆ ಮಾರುಕಟ್ಟೆಯಲ್ಲಿ ಡಿಎಪಿ ಗೊಬ್ಬರದ ಜೊತೆಗೆ ಬೇರೆ ಗೊಬ್ಬರ ಲಿಂಕ್ ಮಾಡಿ ಮಾರಾಟ ಮಾಡುತ್ತಿದ್ದಾರೆ. ಇದರಿಂದ ಗೊಬ್ಬರ ಖರೀದಿಗೆ ರೈತರು 300-400 ರೂಪಾಯಿ ಹಣವನ್ನು ಹೆಚ್ಚು ಖರ್ಚು ಮಾಡಬೇಕಾದ ಪರಿಸ್ಥಿತಿ ಎದುರಾಗಿದೆ. ಹೀಗಾಗಿ ಸರ್ಕಾರ, ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಯಾವುದೇ ಕಾರಣಕ್ಕೂ ಮಾರುಕಟ್ಟೆಯಲ್ಲಿ ಲಿಂಕ್ ಗೊಬ್ಬರ ಮಾರಾಟಕ್ಕೆ ಅವಕಾಶ ಕೊಡಬಾರದು. ರೈತರು ತಮಗೆ ಬೇಕಾದ ಗೊಬ್ಬರ ಖರೀದಿ ಮಾಡಲು ಮತ್ತು ರೈತರಿಗೆ ಬೇಕಾದಷ್ಟು ಪ್ರಮಾಣದಲ್ಲಿ ಗೊಬ್ಬರ ಮತ್ತು ಬಿತ್ತನೆ ಬೀಜ ವಿತರಿಸುವ ಕೆಲಸ ಮಾಡಬೇಕು ಎಂದು ರೈತರು ಒತ್ತಾಯಿಸಿದ್ದಾರೆ.
ಬೀಜ ಗೊಬ್ಬರದ ಏನು ಸಮಸ್ಯೆ ಐತಿ ಅಂದ್ರೆ ಸರ್, ಈಗ ಇನ್ನೂ ಮಳೆಗಾಲನ ಸ್ಟಾರ್ಟ್ ಆಗಿಲ್ಲ. ಈಗ ನಮ್ಮಲ್ಲಿ ಬಿತ್ತಿಗೆ ಇನ್ಮೇಲೆ ಸ್ಟಾರ್ಟ್ ಆಕವು. 3 ಚೀಲ DAP ತಗೊಂಡ್ರೆ 1 ಚೀಲ ಯಾವ್ದಾರ ಬೇರೆ ತಗೋರಿ ಅಂತಾರ. ನಾವು 2 ಚೀಲ ಗೊಬ್ಬರಕ್ಕೆ ರೊಕ್ಕ ಇಟ್ಕೊಂಬಂದ್ರೆ 4 ಚೀಲ ತಗೋರಿ ಅಂತಾರ. ಎಲ್ಲಿಂದ ತಗೋಬೇಕು ನಾವು? ಲಿಂಕ್ ಕೊಟ್ರೆ ಲಿಂಕ್ ಬೇಡ ನಮ್ಗೆ. ಸಾದಾ ಸೀದಾವಾಗಿ ಯೂರಿಯಾ ಗೊಬ್ಬರ, DAP, potassium ನಮ್ಗೆ ಯಾವ್ಯಾವ್ದು ಬೇಕೋ ಅನುಕೂಲ ಆಗಂಗೆ ಟೈಮ್ ಟೈಮ್ಗೆ ಒದಗಿಸ್ಬೇಕಂತ ನಿಮ್ಮ ಹತ್ರ ಕೇಳ್ಕೊಂತೀವಿ ನಾವು.
ಭೀಕರ ಬರಗಾಲ ಅನುಭವಿಸಿ ಈ ವರ್ಷದ ಮಳೆಗೆ ಅಲ್ಪ ಸ್ವಲ್ಪ ಮಂದಹಾಸದಿಂದ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಿರುವ ರೈತರಿಗೆ ಸರ್ಕಾರ ಬಿತ್ತನೆ ಬೀಜ ಮತ್ತು ಗೊಬ್ಬರ ಖರೀದಿ ಸಮಯದಲ್ಲಿ ಅಗತ್ಯ ಸಹಕಾರ ಕೊಡಬೇಕು. ರೈತರಿಗೆ ಬಿತ್ತನೆ ಬೀಜದ ದರ ಏರಿಕೆ ಹೊರೆಯಾಗಿದೆ. ಇಂತಹ ಸಮಯದಲ್ಲಿ ಲಿಂಕ್ ಗೊಬ್ಬರ ಖರೀದಿಗೆ ಒತ್ತಡ ಹೇರದಂತೆ ಸರ್ಕಾರ, ಜಿಲ್ಲಾಡಳಿತ ಮತ್ತು ಕೃಷಿ ಇಲಾಖೆ ಖಡಕ್ ಸೂಚನೆ ನೀಡಬೇಕು. ಆ ಮೂಲಕ ವರ್ಷದ ಕೃಷಿ ಚಟುವಟಿಕೆ ಆರಂಭಕ್ಕೆ ಸಜ್ಜಾಗಿರುವ ಜಿಲ್ಲೆಯ ರೈತರಿಗೆ ಅನುಕೂಲ ಕಲ್ಪಿಸಿಕೊಡಬೇಕಿದೆ ಎಂಬುದು ರೈತರ ಒಕ್ಕೊರಲಿನ ಧ್ವನಿ.